ಈಗ ಪ್ರಮುಖವಾಗಿ ಏನು ಮುಖ್ಯಮಂತ್ರಿ ಕುಟುಂಬದ ಸುತ್ತ ಈ ಮೂಡ ಹಗರಣ ಏನು ಅಂತೇಳಿ ಆಗ್ತಾ ಇದೆ. BJP ಕೂಡ ಇದನ್ನು ಪ್ರತಿಷ್ಠೆಯಾಗಿ ಸ್ವೀಕಾರ ಮಾಡಿದೆ. ಈಗಾಗಲೇ ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಕೂಡ BJಪಿಯವರು ಭಾರಿ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಇನ್ನೇನು ಸಿದ್ದರಾಮಯ್ಯ ಇಳದೆ ಹೋಗ್ತಾರೆ, ಕರ್ನಾಟಕದಲ್ಲಿ ಸರ್ಕಾರ ಬೀಳ್ತದೆ ಅನ್ನೋ ಒಂದು ಸಂದೇಶಗಳು ಕೂಡ ಓಡಾಡ್ತಾ ಇದೆ. ತಾವು ಮುಖ್ಯಮಂತ್ರಿಗಳ ಆಪ್ತರಾಗಿದ್ಕೊಂಡು ಜೊತೆಯಲ್ಲಿ ಇದ್ಕೊಂಡು ಅವ್ರಿಗೊಂದು ಮಾರಲ್ ಸಪೋರ್ಟ್ ಕೊಟ್ಕೊಂಡು ಇವತ್ತು ಆ ಥರದ್ದು ಯಾವುದೂ ಆಗೋದಿಲ್ಲ ಅಂತೇಳಿ ಮಾಧ್ಯಮಕ್ಕೆ ಕೊಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ಒಂದು ಸುದೀರ್ಘವಾಗಿ ಯಾವ ರೀತಿ ಹೇಳ್ಬೋದು ಅಂತೇಳಿ ಸರ್ ಸಾರ್ವಜನಿಕರಿಗೆ ಮಾಹಿತಿ.
ನೋಡಿ, ಈಗಾಗಲೇ ಭಾಳಷ್ಟು ಬಾರಿ ಪತ್ರಿಕಾಗೋಷ್ಠಿಯ ಮೂಲಕ ಮತ್ತು ಸಾರ್ವಜನಿಕ ಸಭೆಯಲ್ಲಿ ನಾನು ಹೇಳಿದ್ದೇನೆ, ನಮ್ಮ ಎಲ್ಲ ನಾಯಕರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಭಾಳ ಸ್ಪಷ್ಟವಾದಂಥ ವಿಚಾರ, ಮುಖ್ಯಮಂತ್ರಿಗಳಿಗೆ ಮತ್ತು ಅವರ ಧರ್ಮಪತ್ನಿಗೆ ಆಗಲಿ ಕೊಟ್ಟಿರುವಂಥ ಸೈಟ್ಗಳ ವಿಚಾರದಲ್ಲಿ ಯಾವುದೇ ಹಗರಣ ಆಗಿಲ್ಲ. ಪರಿಹಾರದ ರೂಪದಲ್ಲಿ ಏನು ಒಬ್ಬ ಭೂಮಾಲೀಕನಿಗೆ ಸಿಗಬೇಕಾಗಿದೆ ಅದೇ ರೀತಿ ಅವ್ರಿಗೂ ಕೂಡ ಸಿಕ್ಕಿದೆ, ಅದರಂತೆ ಸಾವಿರಾರು ಜನರಿಗೆ ಕೂಡ ಸಿಕ್ಕಿದೆ. ಅದರಿಂದ ಇವರನ್ನು ಮಾತ್ರ ಪ್ರತ್ಯೇಕವಾಗಿ ಗುರಿ ಇಟ್ಕೊಂಡು ರಾಜಕಾರಣ ಮಾಡೋದೇನಿದೆ ಅದು ಜನ ಒಪ್ಪೋದಿಲ್ಲ, ಖಂಡಿತ ಒಪ್ಪೋದಿಲ್ಲ. ಮತ್ತು ಒಬ್ಬ ನಿಷ್ಕಲಂಕವಾಗಿ ತಮ್ಮ ರಾಜಕೀಯ ಜೀವನವನ್ನು ನಡೆಸ್ಕೊಂಡು ಬಂದಿರುವಂಥವ್ರ ಮೇಲೆ ಒಂದು ಕಲಂಕವನ್ನು ಹೊತ್ತಿ ಅವ್ರಿಗೆ ಪದೇ ಪದೇ ಎಲ್ಲೋ ಒಂದು ಕಡೆ ಚುಚ್ಚುತ್ತದೆ ಆತ್ಮಸಾಕ್ಷಿ ಇರುವಂಥ ವ್ಯಕ್ತಿ, ಅದರಿಂದ ಆ ಒತ್ತಡಕ್ಕೆ ಮಣಿದು ರಾಜೀನಾಮೆ ಕೊಟ್ಬಿಡ್ಬೋದು ಅಂತ ಹೇಳುವಂಥ ಕನಸನ್ನು ಕಂಡು ಇವರೇನು ಇವತ್ತು ಈ ಪಾದಯಾತ್ರೆ ಕೊಟ್ಟಿದ್ದಾರೆ. ಇದಕ್ಕಿಂತ ಒಂದು ಬೊಗಳೆ ರಾಜಕಾರಣ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ನೈತಿಕತೆ ಆಧಾರದಲ್ಲಿರಬೇಕು ಅಥವಾ ಕಾನೂನಾತ್ಮಕವಾಗಿ ತಪ್ಪುಗಳನ್ನು ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಮಾಡಿದ್ರೆ ಖಂಡಿತವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷಗಳನ್ನು ಎತ್ತಬೇಕಾಗ್ತದೆ. ಪಾದಯಾತ್ರೆ ಬೇಕಾದ್ರೆ ಮಾಡಲಿ, ಸಾರ್ವಜನಿಕ ಸಭೆಯನ್ನು ಮಾಡಲಿ, ಪತ್ರಿಕಾಗೋಷ್ಠಿಯನ್ನು ಮಾಡಲಿ, ವಿಧಾನಸಭೆಯಲ್ಲಿ ಮಂಡಿಸಲಿ, ಇದೆಲ್ಲವೂ ಕೂಡ ಅವಕಾಶ ಇದೆ. ಆದರೆ ಏನೂ ಇಲ್ಲದೆ 1935ನೇ ಇಸ್ವಿಯಿಂದ 2021ನೇ ಇಸ್ವಿವರೆಗೂ ಎಲ್ಲ ದಾಖಲೆಗಳು ಕೂಡ ಸ್ಪಷ್ಟವಾಗಿದ್ದು ಯಾವುದೂ ಕೂಡ ಕಾನೂನು ಬಾಹಿರವಿಲ್ಲದಂಥ ಇರುವಂಥ ಒಂದು ಪ್ರಕರಣವನ್ನು ಈ ರೀತಿಯಾಗಿ ಬಿಂಬಿಸಿ ಮೂಡಾದಲ್ಲಿ ಯಾವುದೋ ಹಗರಣ ಮಾಡಿದವರೆಲ್ಲ ಇವರು, ಸೈಟ್ಗಳು ಹೊಡ್ಕೊಂಡಿರೋರೆಲ್ಲ ಇವರೇ. ಆ ಹಗರಣಕ್ಕೆ ಮುಖ್ಯಮಂತ್ರಿಗಳ ಪತ್ನಿಗೆ ಕೊಟ್ಟಂಥ ಪರಿಹಾರವನ್ನು ಜೊತೆಗೆ ಜೋಡಿಸುವಂಥ ಕೆಲಸವನ್ನು ಮಾಡಿ ಹಗರಣ ಇದೇ ಹಗರಣ ಅನ್ನೋ ರೀತಿಯಲ್ಲಿ ಇವತ್ತು ಇವರೇನು ಹೊರಟಿದ್ದಾರೆ. ಇದು ಜನ ಇವತ್ತು ನಿನ್ನೆ ಇವತ್ತು ತಾವು ಬಹುಶಃ ಗಮನಿಸಿರ್ಬೋದು, ಅವರಲ್ಲೇ ಹೊಡೆದಾಡಿದ್ದಾರೆ. ಕುಮಾರಸ್ವಾಮಿ ಅವರು ವಾಪಸ್ ಡೆಲ್ಲಿಗೆ ಹೋಗಿದ್ದಾರೆ.
ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಾರೆ, ವಿಜೇಂದ್ರನ ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರು ಯಾರೂ ಬಂದಿಲ್ಲ, ರಮೇಶ್ ಜಾರಕಿಹೊಳಿ ಅವರು ಬಂದಿಲ್ಲ. ಅದರಿಂದ ಅವರ ಪಕ್ಷದಲ್ಲೇ ದೊಡ್ಡ ಒಡಕಿದೆ, ಇಬ್ಬರ ಮೈತ್ರಿಯಲ್ಲಿ ದೊಡ್ಡ ಒಡಕಿದೆ. ಇದನ್ನು ಸರಿಪಡಿಸ್ಕೊಂಡು ಹೋಗೋದು ಬಿಟ್ಟು ಸುಮ್ಮನೆ ಇಲ್ದಿರೋದನ್ನು ಮಾತಾಡಿಕೊಂಡು ಒಂದಷ್ಟು ಜನನ ಜೊತೆಗೆ ಸೇರಿಸ್ಕೊಂಡು ನಡ್ಕೊಂಡು ಬಂದು ಯಾವ ಪ್ರಯೋಜನ ಕೂಡ ಆಗೋದಿಲ್ಲ. ನೈತಿಕವಾದಂಥ ವಿಚಾರ ಏನಿದೆ ಇದರಲ್ಲಿ? ಯಾವ ಥರ ಮುಖ್ಯಮಂತ್ರಿಗಳ ಮುಂದೆ ಈ ಫೈಲ್ ಬಂದಿದೆಯಾ ಅಥವಾ ಅವರ ಸರ್ಕಾರ ಇದ್ದಾಗ ಆಗಿದೆಯಾ? ಯಾವ ಸರ್ಕಾರ ಕೊಟ್ಟಿದೆ? ಹಗರಣ ಅಂತ ಇವ್ರು ಹೇಳ್ತಾರೆ, ಹಗರಣ ಆಗಿದ್ದರೆ ಯಾವ ಸರ್ಕಾರದಲ್ಲಿ ಆಗಿರೋದು? ಭಾರತೀಯ ಜನತಾ ಪಕ್ಷದ ಸರ್ಕಾರ ಸ್ವಲ್ಪ ಅವಧಿ, ಯಡಿಯೂರಪ್ಪನವರ ಕೊನೆ ಅವಧಿಯಲ್ಲಿತ್ತು ಮತ್ತು ನಂತರ ಬೊಮ್ಮಾಯಿನವರು ಮುಖ್ಯಮಂತ್ರಿಗಳಾಗಿದ್ದರು. ಯಾಕೆ ಕೊಟ್ಟರು ಇವರು? ಇವರೇ ಕೊಟ್ಟು ಇವರೇ ಹಗರಣ ಅಂತ ಹೇಳೋವಂಥದ್ದೇನು? ಎಲ್ಲಾದರೂ ಈ ಥರ ಒಂದು ನೋಡ್ಲಿಕ್ಕೆ ಸಾಧ್ಯ ಇದೆಯಾ? 2021ರಲ್ಲಿ BJP ಸರ್ಕಾರ ಇದ್ದಾಗ ಪರಿಹಾರವನ್ನು ಕೊಟ್ಟಿದ್ದಾರೆ. ಈಗ ಅದು ಹಗರಣ ಅಂತಾರೆ, ಅದ್ರ ಹಗರಣ ಮಾಡಿರೋರು ಇವ್ರು ತಾನೆ, ಅದಕ್ಕೆ ಯಾಕೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು? ಇದರಿಂದ ಇದರಲ್ಲಿ ಕಾನೂನಾತ್ಮಕವಾಗಿಯೂ ಯಾವುದೇ ತೊಡಕಿಲ್ಲ, ನೈತಿಕತೆಯ ಪ್ರಶ್ನೆಯೇ ಇಲ್ಲ. ಯಾಕೆ ಒಬ್ಬ ಕಾನೂನಾತ್ಮಕವಾಗಿ 7 ಕೋಟಿ ಕನ್ನಡಿಗರ ಆಶೀರ್ವಾದದಿಂದ ಆಯ್ಕೆಯಾಗಿರುವಂಥ ಮುಖ್ಯಮಂತ್ರಿ ಯಾಕೆ ರಾಜೀನಾಮೆ ಕೊಡಬೇಕು? ಸೋತಿದ್ದಾರೆ ಇವರು ಚುನಾವಣೆಯಲ್ಲಿ. ಸೋತ ಮೇಲೆ ವಿರೋಧ ಪಕ್ಷದಲ್ಲಿ ಕೂರೋದು ಕಲಿಬೇಕು, ವಿರೋಧ ಪಕ್ಷದಲ್ಲಿ ಸರ್ಕಾರಕ್ಕೆ ದಾರಿ ತೋರಿಸುವಂಥ ಕೆಲಸ ಮಾಡಬೇಕು. ವಾಲ್ಮೀಕಿ ಹಗರಣವನ್ನು, ನಿಗಮದ ಹಗರಣವನ್ನು ಚರ್ಚೆ ಮಾಡೋಣ ಅಂತ ಹೇಳಿದರು. ಅವ್ರು ಸಭಾಧ್ಯಕ್ಷರು ಅವಕಾಶ ಕೊಟ್ಟರು. ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಲ್ಲ. ಇವ್ರು ಹೇಳಿದಂಥ ಎಲ್ಲ ಮಾತುಗಳಿಗೆ ಸೇರಿಸಿ ಕೊನೆಯದಾಗಿ ಮುಖ್ಯಮಂತ್ರಿಗಳು ಯಾಕೆ ಉತ್ತರ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ, ಯಾರು ಮಂತ್ರಿ ಇದ್ದರು ಅವರು ರಾಜೀನಾಮೆ ಕೊಟ್ಟಿದ್ದಾರೆ, ಅವನು ಇವತ್ತು ED ಅವರು ವಶಕ್ಕೆ ತಗೊಂಡಿದ್ದಾರೆ. ಅದರಿಂದ ಆ ಖಾತೆ ಇವತ್ತು ಮುಖ್ಯಮಂತ್ರಿಗಳ ಹತ್ರ ಇದೆ, ಅದಕ್ಕೆ ಅವರು ಉತ್ತರ ಕೊಡಬೇಕು. ಮುಖ್ಯಮಂತ್ರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ಆದರೆ ಆ ಖಾತೆಯ ಸಚಿವರಾಗಿ ಉತ್ತರ ಕೊಡ್ತಾರೆ. ಉತ್ತರನ ಕೇಳೋಕ್ಕೆ ಬಿಡ್ತಾ ಇಲ್ಲ, ಜನರಿಗೆ ತಿಳಿಸ್ಲಿಕ್ಕೆ ಬಿಡ್ತಾ ಇಲ್ಲ. ಅಂದರೆ ಏನೋ ಮುಚ್ಚಾಕ್ತಾ ಇದ್ದಾರಲ್ಲ ಇವರು. ಉತ್ತರ ಮಾತಾಡಿದ್ರೆ ತಾನೇ ಸತ್ಯ ಹೊರಗಡೆ ಬರ್ತದೆ. ಇವ್ರು ಹೇಳೋದನ್ನೆಲ್ಲ ಹೇಳ್ಬಿಟ್ಟು ಆಮೇಲೆ ಗದ್ದಲ ಮಾಡ್ತಾರೆ ವಿಧಾನಸಭೆಯಲ್ಲಿ. ಈ ರೀತಿಯಾಗಿ ನಡೆದರೆ ಹೆಂಗೆ ಜನರ ಮುಂದೆ ಸತ್ಯ ಹೊರಗಡೆ ಬರ್ತದೆ? ಅದಕ್ಕೆ ನಾನು ವಿಧಾನಸಭೆಯಲ್ಲಿ ಕೂಡ ಹೇಳಿದೆ ಮಾತಾಡ್ತಾ, ಇವತ್ತು ಕೂಡ ಹೇಳಲಿಕ್ಕೆ ಬಯಸ್ತೇನೆ, ನಿಜವಾಗ್ಲೂ ಇವರಿಗೆ ಸತ್ಯ ಹೊರ ಬರೋದು ಇಷ್ಟ ಇಲ್ಲ. ಯಾಕಂದರೆ ಸತ್ಯ ಹೊರಗೆ ಬಂದರೆ ಇವ್ರದ್ದೆಲ್ಲರ ಕಪಟ ನಾಟಕ ಏನಿದೆ ಇದು ಕೂಡ ಹೊರಗಡೆ ಬಂದ್ಬಿಡುತ್ತೆ. ಅದರಿಂದ ಅವರು ಸತ್ಯವನ್ನು ಮುಚ್ಚಾಕಬೇಕು, ಜನರಿಗೆ ದಾರಿ ತಪ್ಪಿಸಬೇಕು, ಇದೊಂದೇ ಉದ್ದೇಶ. ಮುಖ್ಯಮಂತ್ರಿಗಳು ಉತ್ತರವನ್ನು ಓದಿದ್ರು, ಆ ಉತ್ತರ ಇವತ್ತು ಜನರ ಮುಂದೆ ಇದೆ. ಸೊ ಯಾವುದೇ ಥರದ ಸರ್ಕಾರದ ವಾಲ್ಮೀಕಿ ನಿಗಮದಲ್ಲಿ ನಡೆದಿಲ್ಲ ಅಂತ ಗೊತ್ತಾಗಿದ್ದ ತಕ್ಷಣ ಇವರು ಮೂಡೋದಿಟ್ಕೊಂಡ್ರು. ಸರ್ಕಾರ ರಚನೆಯಾಗಿ ನಮ್ಮದು ಇವತ್ತು 1 ವರ್ಷ 4 ತಿಂಗಳಾಗಿದೆ. 4 ಅಧಿವೇಶನಗಳು ನಡೆದಿದೆ ಬೆಳಗಾವಿಯಿಂದ ಹಿಡಿದು. ಯಾಕೆ ಎಲ್ಲೂ ಇದನ್ನು ಎತ್ತಲಿಲ್ಲ ಇವರು?
ಇವತ್ತು 16 ತಿಂಗಳು ಸರ್ಕಾರ ನಡೆದ ನಂತರ, 3ರಿಂದ 4 ಅಧಿವೇಶನಗಳ ನಂತರ ಬಹಳ ತುರ್ತಾಗಿ ಇದನ್ನು ಚರ್ಚೆ ಮಾಡಬೇಕು ಅಂತ ಹೇಳಿದರೆ ಸಭಾಧ್ಯಕ್ಷರು ಸರಿಯಾದ ನಿರ್ಣಯವನ್ನು ತಗೊಂಡರು. ನೀವು ನಮ್ಮ ನಿಲುವಳಿ ಮಂಡನೆ ಮಾಡಬೇಕಾದ್ರೆ ಅದು ತುರ್ತಾದಂಥ ವಿಚಾರಗಳಿರಬೇಕು. ಇದರಲ್ಲಿ ಯಾವುದಾದ್ರು ತುರ್ತಾಗಿರುವಂಥ ವಿಚಾರ ಇಲ್ಲ, ಒಂದನೇದು. ಎರಡನೇದು, ಇವತ್ತಿನ ವಿಚಾರ ಅಲ್ಲ ಇದು, 2021ರಲ್ಲಿ ಕೊಟ್ಟಂಥ ಪರಿಹಾರ. ಅದರಿಂದ ನಾವು ಇದನ್ನು ತಗೊಳೋದಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ತೀರ್ಪನ್ನು ಕೊಟ್ಟರು. ನಾವು ಸಭಾಧ್ಯಕ್ಷರು ಕಾಂಗ್ರೆಸ್ ಪಕ್ಷದವರು ಅಂತ ಆರೋಪ ಮಾಡಿದ್ರು. ವಿಧಾನಸಭೆಯಲ್ಲಿ UT Khader ಅವರು ಗೌರವಾನ್ವಿತ ಸಭಾಧ್ಯಕ್ಷರು ಆಯಿತು, ಅವರು ಕಾಂಗ್ರೆಸ್ ಪಕ್ಷ ಅಂತ ಇವರು ಆರೋಪ ಮಾಡ್ತಾಯಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಏನಾಯಿತು? ವಿಧಾನ ಪರಿಷತ್ನಲ್ಲಿ ಮಾನ್ಯ ಬಸವರಾಜ ಹೊರಟ್ಟಿ ಅವರು BJPನವರ ಕಾಂಗ್ರೆಸ್ನವರ? ಅವ್ರು ಯಾಕೆ ತಿರಸ್ಕಾರ ಮಾಡಿದ್ರು ನಿಲುವಳಿ ಮಂಡನೆನ? ಅವರು ಇದೇ ಕಾರಣದಿಂದ ಮಾಡಿರೋದಲ್ಲ. ಅದರಿಂದ ಸಂಪೂರ್ಣವಾಗಿ ಇವರ ಒಂದು ಸುಳ್ಳು ಬಹಿರಂಗವಾಗಿದೆ. ಸೊ ಅದನ್ನು ಸಹಿಸಲಾರದೆ ಎಲ್ಲೋ ಒಂದು ಕಡೆ ರಾಜಕಾರಣವನ್ನು ಒಂದು ಹಂತಕ್ಕೆ ತೊಗೊಂಡೋಗ್ಬೇಕು ಅಂತೇಳಿ ನಿರ್ಧಾರವನ್ನು ಮಾಡಿ ಹೊರಟರು. ಏನು ಹೇಳಿದ್ರು ಕುಮಾರಸ್ವಾಮಿ ಅವರು? ನಾನು ಬರೋದಿಲ್ಲ, ಇದನ್ನು ಮುಂದಕ್ಕೆ ಹಾಕಿ ಅಂತ ಅವರ ಕೋರ್ ಕಮಿಟಿ ನಿರ್ಣಯ ಮಾಡಿದರು. GT ದೇವೇಗೌಡರು ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು, ನಡೆಸೋದಿಲ್ಲ ನಾವು ಈ ಪಾದಯಾತ್ರೆಯನ್ನು ಅಂತ ಹೇಳುವಂಥದ್ದು. ಯಾಕೆ ನಡೆಸೋದಿಲ್ಲ? ಎರಡು ಕಾರಣ ಹೇಳಿದ್ರು. ಒಂದು, ಉತ್ತರ ಕರ್ನಾಟಕದಲ್ಲಿ ಮಲೆನಾಡು ಭಾಗದಲ್ಲಿ ಪ್ರವಾಹ ಆಗಿದೆ, ಜನರು ಸಮಸ್ಯೆಯಲ್ಲಿದ್ದಾರೆ, ತತ್ತರಿಸ್ತಾ ಇದ್ದಾರೆ, ನಾವು ಅವರ ಸಮಸ್ಯೆ ಬಗ್ಗೆ ನಾವು ನೋಡಬೇಕು, ಸ್ಪಂದಿಸಬೇಕು, ನಾವು ಅಲ್ಲಿಗೆ ಧಾವಿಸ್ಬೇಕು ಅಂತೇಳಿ, ಅದಕ್ಕೆ ಮಾಡಲ್ಲ ಅಂತ. ಮತ್ತು ಅವರ ಆಂತರಿಕ, ಅವ್ರು ಬಂದರು ಇವ್ರು ಬಂದರು, ಇವ್ರದ್ದು ಚಿಲ್ಲರೆ ರಾಜಕಾರಣ, ಇದರಿಂದ ಮುಂದೂಡ್ತೀವಿ, ನಾವು ಭಾಗವಹಿಸೋದಿಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿದ್ರು. ಮತ್ತೆ ಯಾಕೆ ಮತ್ತೆ ಬಂದರೆ ಆ ಪ್ರವಾಹ ಎಲ್ಲ ಹೊರಟೋಯ್ತಾ? ಜನ ಸತ್ತಿರೋ ಜನರೆಲ್ಲ ಜೀವಂತ ಆಗ್ಬಿಟ್ರ? ಮನೆ ಕಳ್ಕೊಂಡಿರೋರಿಗೆಲ್ಲ ಮನೆ ಬಂದ್ಬಿಡ್ತಾ? ಏನಿದ್ರ ಅರ್ಥ ಏನು? ಇದರ ಅರ್ಥ ಏನು ಅಂತ ಹೇಳಿದ್ರೆ, ಇವರು ಈ ಸರ್ಕಾರ ನಡೆಯೋದಕ್ಕೆ ಬಿಡೋದಿಲ್ಲ, ಇವರು ರಾಜಕಾರಣ ಮಾಡ್ಕೊಂಡಿರ್ತಾರೆ ಅಂತ ಇದರ ಅರ್ಥ. ಸೊ ಜನರ ತೀರ್ಪು ಸ್ವೀಕಾರ ಮಾಡಲಿಕ್ಕೆ ತಯಾರಿಲ್ಲದಿರುವಂಥ ವಿರೋಧ ಪಕ್ಷ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದರಿಂದ ಇವರ ನಡೆ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾದಂಥ ನಡೆ. ಇದನ್ನು ಜನ ಗಮನಿಸ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ಹಾಗೂ ಖಂಡಿಸ್ತಾ ಇದ್ದಾರೆ. ಅವರು ಅದನ್ನು ಗುರುತಿಸಿದ್ರೆ ಒಳ್ಳೆಯದು. ಆದಷ್ಟು ಬೇಗ ಇದನ್ನು ಗುರುತಿಸಲಿ ವಿರೋಧ ಪಕ್ಷದವರು ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಆರಂಭದಲ್ಲಿ ಈ ಒಂದು ಏನು ಪ್ರಕರಣ ಹೊರಬರ್ತಿದ್ದಂತೆ ತಾವು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿ ತಮ್ಮ ಹತ್ರ ಹಂಚ್ಕೊಂಡಾಗ ಏನು ಏನು ಮಂತ್ರಿ ಸ್ಥಾನಕ್ಕೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆನೇ ಕೊಡ್ತೀನಿ ಅಂತೇಳಿ ಒಂದು ವಾತಾವರಣ ಸೃಷ್ಟಿಯಾಯಿತು ಅಂತ. ಆ ಸಂದರ್ಭದಲ್ಲಿ ಪೊನ್ನಣ್ಣವರು ಇಲ್ಲ, ನೀವೇನು ತಪ್ಪು ಮಾಡಿಲ್ಲ, ಯಾಕೋಸ್ಕರ ರಾಜೀನಾಮೆ ಕೊಡಬೇಕು, ಯಾರೆಲ್ಲ ಇದ್ದರು ಅವರೆಲ್ಲ ಜೈಲಲ್ಲಿದ್ದವರು ಮುಖ್ಯಮಂತ್ರಿ ಆಗಿಲ್ವ, ನೀವು ಯಾಕೆ ಆ ನಿರ್ಧಾರ ತಗೊಳ್ತೀರಿ ಅಂತೇಳಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋದನ್ನು ನಿಲ್ಲಿಸಲಿಕ್ಕೆ ಪ್ರಮುಖ ಕಾರಣ ಎಸ್ ಪೊನ್ನಣ್ಣವರು ಅಂತೇಳಿ ಎಲ್ಲ ಏನು ನಿಮ್ಮ ಕ್ಯಾಬಿನೆಟ್ನ ಮಂತ್ರಿವರ್ಯಗಳು ಕೂಡ ಎಲ್ಲ ಮಾತಾಡಿದ್ದಾರೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಅವರಿಗೆ ಒಂದು ಕನ್ವಿನ್ಸ್ನ ಆ ಸಂದರ್ಭದಲ್ಲಿ ಕೊಟ್ಟರು? ಆ ನಂತರ ಅವರು ಕ್ಷೇತ್ರಕ್ಕೆ ಆದರೂ ಟೂರ್ ಪ್ರೋಗ್ರಾಮ್ನ ಹಾಕ್ಕೊಂಡ್ರು, ಅವ್ರಿಗೊಂದು ಮಾರಲ್ ಸಪೋರ್ಟ್ಗಾಗಿ ನೀವು ತಾವು ನಿಂತ್ರ ಅಂತ.
ಇಲ್ಲ, ಅದು ಬಹುಶಃ ಅದನ್ನು ಆ ಥರ ಹೇಳೋದು ಸರಿಯಲ್ಲ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ತೀನಿ ಅಥವಾ ಕೊಡುವಂಥ ಇಚ್ಛೆಯನ್ನು ಎಲ್ಲೂ ಕೂಡ ವ್ಯಕ್ತಪಡಿಸಲಿಲ್ಲ. ಆದರೆ ನಾನು ಇಷ್ಟು ಹೇಳಿದೆ, ನಾನು 27 ವರ್ಷ ವಕಾಲತ್ತು ಮಾಡಿದ್ದೀನಿ, ವೃತ್ತಿಯನ್ನು ಮಾಡಿದ್ದೇನೆ, ಹಿರಿಯ ವಕೀಲನಾಗಿ ಕೆಲಸ ಮಾಡಿದ್ದೀನಿ, ಅಡ್ವೊಕೇಟ್ ಜನರಲಾಗಿ ಕೆಲಸ ಮಾಡಿದ್ದೀನಿ, ಹಲವಾರು ಸೂಕ್ಷ್ಮವಾದಂಥ ಪ್ರಕರಣಗಳಲ್ಲಿ ನಾನು ವಾದವನ್ನು ಮಂಡಿಸಿದ್ದೇನೆ. ನನ್ನ ಇಡೀ ವೃತ್ತಿ ಜೀವನವನ್ನು ಸವಾಲಾಗಿ ಸ್ವೀಕಾರ ಮಾಡಿ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ಇದರಲ್ಲಿ ಯಾವುದೇ ತಪ್ಪಾಗಿಲ್ಲ, ಕಾನೂನಾತ್ಮಕವಾಗೂ ಆಗಲಿಲ್ಲ, ನೈತಿಕವಾಗೂ ಆಗಲಿಲ್ಲ. ಅದರಿಂದ ಯಾರು ಏನೇ ಹೇಳಿದ್ರು ಕೂಡ ರಾಜೀನಾಮೆ ಎನ್ನುವಂಥ ವಿಚಾರ ನಿಮ್ಮ ಮನಸ್ಸಿನಲ್ಲೂ ಕೂಡ ಬರಬಾರ್ದು, ಕನಸಿನಲ್ಲೂ ಕೂಡ ಬರಬಾರ್ದು. ನೀವು ನಮ್ಮ ಮುಖ್ಯಮಂತ್ರಿ, ನೀವು ಜನರ ಆಯ್ಕೆ ಆಗಿರುವಂಥ ಮುಖ್ಯಮಂತ್ರಿ. ಈ ರೀತಿಯಾಗಿ ಇವರ ಸುಳ್ಳು ಆರೋಪಕ್ಕೆ ನೀವು ಮಣಿದ್ರೆ ಅದು ಜನರಿಗೆ ಮಾಡುವಂಥ ಅಪಚಾರ ಆಗ್ತದೆ. ಅದರಿಂದ ನೀವು ಇದ್ರ ಬಗ್ಗೆ ಯೋಚನೆನೇ ಮಾಡಬೇಡಿ ಅಂತ ಹೇಳುವಂಥ ಮಾತನ್ನು ಹೇಳಿರೋದು ನಿಜ. ಆ ರೀತಿಯಾದಂಥ ಮಾತನ್ನು ನಾನು ಮಾತ್ರ ಅಲ್ಲ, ಸಂಪುಟ ಸಭೆಯಲ್ಲಿ, ಸಂಪುಟದಲ್ಲಿರುವಂಥ ಎಲ್ಲ ಮಾನ್ಯ ಸಚಿವರು ಕೂಡ ಹೇಳಿದ್ದಾರೆ, ಹಿರಿಯ ನಾಯಕರು ಕೂಡ ಹೇಳಿದ್ದಾರೆ, ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಲ್ಲರೂ ಕೂಡ ಅವ್ರಿಗೆ ಹೇಳುವಂಥ ಧೈರ್ಯ ತುಂಬುವಂಥ ಮಾತನ್ನು ಆಡಿದ್ದಾರೆ. ಅದರಿಂದ ರಾಜೀನಾಮೆಯ ಪ್ರಶ್ನೆಯೇ ಇಲ್ಲ. ನಾವು ರಾಜ್ಯಪಾಲರ ಏನೇ ನಿರ್ಧಾರವನ್ನು ತಗೊಳ್ಳಿ, ಇವರು ಎಷ್ಟೇ ಅರ್ಜಿಗಳಾಗಲಿ, ಯಾವ ಕಾರಣಕ್ಕೂ ಕೂಡ ಇಂಥ ಸುಳ್ಳು ರಾಜಕಾರಣಕ್ಕೆ ಬಗ್ಗಿ ಜನರಿಗೆ ಅಪಚಾರ ಮಾಡುವಂಥದ್ದು ಪ್ರಶ್ನೆ ಇಲ್ಲ, ರಾಜೀನಾಮೆ ಕೊಡಲ್ಲ.
ಸರ್, ಈ BJP ಹೋರಾಟದಿಂದ ಕಾಂಗ್ರೆಸ್ಗೆ ಒಂದು ದೊಡ್ಡ ಶಕ್ತಿಯಾಗಿ ಪಕ್ಷ ಸಂಘಟನೆಗೆ ತಮಗೆ ಅನುಕೂಲ ವಾತಾವರಣ ಆಯಿತು ಅಂತ ಹೇಳ್ತಾ ಇದ್ದಾರೆ ಸರ್. ಎಲ್ಲರೂ ಕೂಡ ಒಟ್ಟಾಗ್ಲಿಕ್ಕಾಯಿತು, ಎಲ್ಲ ಮಂತ್ರಿಗಳು ಒಟ್ಟಾಗ್ಲಿಕ್ಕಾಯಿತು, ಕಾರ್ಯಕರ್ತರಿಗೆ ಒಂದು ನಾವು ನಿಲ್ಲಬೇಕು ಒಟ್ಟಾಗಿ ಅನ್ನೋ ಒಂದು ಸಂದೇಶ ರವಾನೆ ಆಯ್ತಾ ಅಂತ, ನಿಮಗೊಂದು ಬೆಳವಣಿಗೆಗೆ ಅವಕಾಶ ಆಯ್ತಾ ಅಂತ?
ಖಂಡಿತವಾಗೂ ಸಂಪುಟದಲ್ಲಿರುವಂಥ ಎಲ್ಲ ಮಾನ್ಯ ಸಚಿವರು ಒಗ್ಗಟ್ಟಿನಿಂದ ಮುಖ್ಯಮಂತ್ರಿಗಳ ಜೊತೆ ನಿಂತಿದ್ದಾರೆ. ಅದರಲ್ಲಿ ಉಪಮುಖ್ಯಮಂತ್ರಿಗಳಾದಂಥ DK Shivakumar ವಿಶೇಷವಾಗಿ ನಾವು ಪ್ರಶಂಸೆಯನ್ನು ಮಾಡಬೇಕು. ಯಾಕಂದರೆ ಅವರು ಮುಂದಾಳತ್ವದಲ್ಲಿ ಇದನ್ನು ಇವರ ಪಾದಯಾತ್ರೆಯನ್ನು ವಿರೋಧಿಸಿ ಎಲ್ಲ ಕಡೆ ಸಭೆಯನ್ನು ನಡೆಸ್ತಾ ಇರೋದು ಅವರ ಮುಂದಾಳತ್ವದಲ್ಲಿ. ಅದರಿಂದ ಅವರು ವಿಶೇಷವಾಗಿ ಹೆಚ್ಚು ಆಸಕ್ತಿಯನ್ನು ವಹಿಸಿ ಮುಂದೆ ನಿಂತಿದ್ದಾರೆ. ಹಾಗೆ ಅವರ ಸಹೋದರರಾದಂಥ DK Suresh ಅವರು ನಿಂತಿದ್ದಾರೆ ಮತ್ತು ಎಲ್ಲ ಸಚಿವರು ಕೂಡ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಜೊತೆ, ಪಕ್ಷದ ಜೊತೆ ನಿಂತಿದೆ. ಪಕ್ಷದ ಕಾರ್ಯಕರ್ತರು ಕೂಡ ಒಗ್ಗಟ್ಟಾಗಲಿಕ್ಕೆ ಇದೊಂದು ಅವಕಾಶವಾಗಿ ಪರಿಗಣಿಸಿದೆ. ಅದು ಕೂಡ ಸತ್ಯನೇ. ಮತ್ತು ನಾವು ಆಡಳಿತದ ಕಡೆ ಹೆಚ್ಚು ಗಮನ ಹರಿಸ್ಬೇಕು, ಆಡಳಿತ ಚೆನ್ನಾಗಿ ಮಾಡಬೇಕು, ಇನ್ನೂ ಬಿಗಿಯಾಗಿ ನಡೆಸಬೇಕು ಅಂತ ಹೇಳುವಂಥದ್ದು ಮಾನ್ಯ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಸಚಿವರು ಕೂಡ ಮನಗಣನೆ ಆಗಿದೆ. ಅದರಿಂದ ಇದೊಂದು ರೀತಿಯಾಗಿ BJPನವರು ನಮಗೆ ಕೊಟ್ಟಿರುವಂಥ ವರ ಅಂತ ಹೇಳ್ಬೋದು. ಅವರಿಗೆ ಅಷ್ಟರ ಮಟ್ಟಕ್ಕೆ ನಾವು ಧನ್ಯವಾದಗಳನ್ನ ಹೇಳಬೇಕು. ಮತ್ತು ಶುಕ್ರವಾರ ನಡೆಯುವಂಥ ನಮ್ಮ ಸಭೆ ಏನಿದೆ ಅದು ಭಾಳ ಬೃಹತ್ ಮಟ್ಟದಲ್ಲಿ ನಡೀತದೆ. ಜನರ ಮುಂದೆ ಸತ್ಯವನ್ನು ಬಿಚ್ಚಿಡ್ತೇವೆ, ಬಹಿರಂಗಪಡಿಸ್ತೇವೆ. ಅವರು ಯಾವುದೇ ನಾವು ಕೇಳುವಂಥ ಪ್ರಶ್ನೆಗೆ ಇವತ್ತು ಉತ್ತರ ಕೊಡಲಿಕ್ಕೆ ಆಗ್ತಾಯಿಲ್ಲ ಅವ್ರ ಕೈಯಲ್ಲಿ. ಆದ್ದರಿಂದ ಸತ್ಯ ಹೊರಗಡೆ ಬರ್ತದೆ. ಆದರೆ ನಾವು ಇವರು ಸುಳ್ಳು ಹೇಳೋದನ್ನು ಬಿಟ್ಬಿಟ್ರೆ ಸುಳ್ಳೇ ಸತ್ಯ ಆಗಿಬಿಡ್ತದೆ ಅಂಥೇಳಿ ನಾವು ಸತ್ಯವನ್ನು ಹೇಳಬೇಕಲ್ಲ ಅಂಥೇಳಿ ಈ ರೀತಿಯಾದಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದ್ರ ಜೊತೆಗೆ ಎಲ್ಲ ಸಚಿವರು, ಮುಖ್ಯಮಂತ್ರಿಗಳು ಕೂಡ ಆಡಳಿತದ ಕಡೆ ಗಮನ ಹರಿಸಿ ಪ್ರವಾಹ ಪೀಡಿತ ಪ್ರದೇಶದಿಂದ ಹಿಡಿದು ಬೇರೆ ಬೇರೆ ವಿಶೇಷವಾದ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅದರಿಂದ ಇದೊಂದು ಬಲ ತುಂಬುವಂಥ ಒಂದು ಸಮಯ ನಮ್ಮ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಮುಖ್ಯಮಂತ್ರಿಗಳು ತಮ್ಮದೇ ಆದಂಥ ಸುದೀರ್ಘವಾದಂಥ ರಾಜಕಾರಣವನ್ನು ಮಾಡಿದ್ದಾರೆ. ಅವ್ರಿಗೆ ಬಹುಶಃ ಅವರ ಅನುಭವ ಬೇರೆ ಯಾರಿಗೂ ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿಲ್ಲ. ಅದರಿಂದ ಅವರು ಅಷ್ಟು ಇಂಥ ಕ್ಷುಲ್ಲಕವಾದಂಥ ವಿಚಾರಗಳಿಗೆ ತಲೆಗೆಡಿಸ್ಕೊಳ್ಳೋದಿಲ್ಲ. ಆದರೆ ಸುಮ್ಮನೆ ಅಪಪ್ರಚಾರ ಮಾಡ್ತಾಯಿದ್ದಾರಲ್ಲ, ಎಲ್ಲೂ ಯಾವತ್ತೂ ಕೂಡ ಯಾವುದೇ ರೀತಿಯಾದಂಥ ಕಲಂಕವನ್ನು ನಮ್ಮ ಮೇಲೆ ಹಾಕ್ಲಿಕ್ಕೆ ಆಗದೆ ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಸುಳ್ಳು ಕಲಂಕ ಹೊರಿಸುವಂಥ ಪ್ರಯತ್ನ ನಡೀತಾ ಇದೆಯಲ್ಲ ಅಂತ ಹೇಳುವಂಥದ್ದನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಅದಕ್ಕೆ ಅವರು ಕುಗ್ಬಿಟ್ಟಿದ್ದಾರೆ, ರಾಜೀನಾಮೆ ಕೊಟ್ಬಿಡ್ತಾರೆ, ಇದೆಲ್ಲ ಸುಳ್ಳು. ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಮುಂದಿನ ರಾಜಕೀಯ ನಿಲುವುಗಳು ಮುಂದಿನ ಸಮಯ ಬಂದಂಥ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡ್ತಾರೆ, ಅದು ಬೇರೆ. ಆದರೆ ಈ ರೀತಿಯಾಗಿ ವಿರೋಧ ಪಕ್ಷಗಳಿಗೆ ಮಣಿದು ಅವ್ರು ಯಾವ ನಿರ್ಧಾರನೂ ಕೂಡ ತಗೊಳ್ಳಲ್ಲ ಅಂತ ಹೇಳುವಂಥ ವಿಶ್ವಾಸ ಇದೆ.
ಪ್ರಿಯ ವೀಕ್ಷಕರೇ, ಸಮಯ ಇಲ್ಲದ ನಡುವೆಯೂ ಕೂಡ ಎ.ಎಸ್. ಪೊನ್ನಣ್ಣವರು ನಮ್ಮೊಟ್ಟಿಗೆ ಹಲವು ವಿಚಾರಗಳನ್ನ ಸುದೀರ್ಘವಾಗಿ ಹಂಚಿದ್ದಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಅಪಾಯ ಇಲ್ಲ, ಎಲ್ಲವೂ ಕೂಡ BJP ಏನು ಹೋರಾಟ ನಡೆಸ್ತದೆ, ಇದರಿಂದ ಕಾಂಗ್ರೆಸ್ಗೆ ಅನುಕೂಲ ವಾತಾವರಣ ಆಗಿದೆ ಅಂತೇಳಿ ಅಭಿಪ್ರಾಯವನ್ನು ಹಂಚಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಜನಪ್ರಿಯ ಶಾಸಕರಿಗೆ ಕೊಡಗು ಧ್ವನಿ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.